ನಾಯ್ಕ್ ಅಂತೇಳಿ, ಆಜಾದ್ ನಗರ HC 221 ಅಂತೇಳಿ ಹೆಡ್ ಕಾನ್ಸ್ಟೇಬಲ್ ನಾನು. ಈಗ ಸರ್ಕಾರದ ಒಂದು ಕಾರ್ಯಕ್ರಮ ಇದೆ, ಮನೆ ಮನೆಗೆ ಪೊಲೀಸ್ ಅಂತೇಳಿ. ಅದನ್ನ ಪರಿಚಯ ಮಾಡಕ್ಕೆ ಹಾಗೂ ಮನೆಗಳ ಮಾಹಿತಿ ತಗೊಳಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಇದು ನಮ್ಮ ಆಜಾದ್ ನಗರ ಪೊಲೀಸ್ ಸ್ಟೇಷನ್ಗೆ ಆರನೇ ಬೀಟ್, ಅಂದ್ರೆ ಬೀಟ್ ವೈಸ್ ಅಂತ ಒಂದೊಂದು ಏರಿಯಾನ ಫಿಕ್ಸ್ ಮಾಡಿಬಿಟ್ಟು ನಮಗೆಲ್ಲರಿಗೂ ಪೊಲೀಸ್ನರಿಗೆ ಹಂಚಿಕೆ ಮಾಡಿದ್ದಾರೆ. ಅದರಂತೆ ನಾನು ಇಲ್ಲಿ ಮಂಜುನಾಥ್ ನಾಯ್ಕ ಮತ್ತು ವಿಶ್ವನಾಥ್ ಗಡ್ಡಿ ಅಂತೇಳಿ ಇಬ್ರು ಇರ್ತೀವಿ, ಇಬ್ರು ಪೊಲೀಸ್ನರು. ಇದ್ರ ಉದ್ದೇಶ ಏನಪ್ಪಾ ಅಂದ್ಬಿಟ್ರೆ, ಪ್ರತಿಯೊಂದು ಮನೆದು ಮಾಹಿತಿ ಪೊಲೀಸ್ನರಿಗೆ ಇರಬೇಕು. ಆ ಪೊಲೀಸ್ನರು ಬೀಟ್ ವ್ಯವಸ್ಥೆಗೆ ಇರ್ತಕ್ಕಂಥ ಪೊಲೀಸರ ಮಾಹಿತಿ ಆ ಮನೆಯವರಿಗೆ ಇರಬೇಕು. ಅವರಿಗೆ ಯಾವುದೇ ತುರ್ತು ಸಂದರ್ಭ ಬಂದ್ರು ಆ ಪೊಲೀಸ್ನರು ಅವ್ರ ಹತ್ರ ಹೋಗಿ ಸಂಪರ್ಕಿಸಿ ಅವ್ರಿಗೆ ಪರಿಹಾರ ಆದಷ್ಟು ಶೀಘ್ರವಾಗಿ ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಇದನ್ನ ಮಾಡಿದ್ದಾರೆ. ಇದು ನಮ್ಮ SP madam ಅವರಾಗ್ಲಿ, ನಮ್ಮ IG ಸಾಹೇಬ್ರಾಗ್ಲಿ, ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಆದಂತ ಅಶ್ವಿನ್ ಸಾಹೇಬ್ರಾಗ್ಲಿ ಭಾರಿ ಮುತುವರ್ಜಿ ವಹಿಸ್ಬಿಟ್ಟು ಇದನ್ನ ಕಾರ್ಯರೂಪಕ್ಕೆ ತರ್ತಿದ್ದಾರೆ. ಅಂದ್ರೆ ಎಲ್ಲರದು ಮಾಹಿತಿ ಇತ್ತಪ್ಪ ಅಂದ್ಬಿಟ್ರೆ ಬರ್ಡನ್ ಕಮ್ಮಿ ಆಗುತ್ತೆ ಪೊಲೀಸ್ನರಿಗೆ. ಈಗ ಕೆಲವರು ಇದರೆಲ್ಲ ಏನಾದ್ರು ದೂರ್ ಕೊಡಕ್ಕೆ ಹಿಂಜರಿತಾರೆ. ಇಲ್ಲಿ ಬೇರೆ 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 ಚಟುವಟಿಕೆ ನಡೀತಿರ್ತವೆ, ಅದನ್ನ ಸೂಕ್ಷ್ಮವಾಗಿ ಪೊಲೀಸರು ಗಮನಿಸ್ತಿರ್ತಾರೆ. ಅದ್ರ ಜೊತೆಗೆ ನಮ್ಮ ನಂಬರ್ನು ನಿಮಗೆ ಪರ್ಸನಲ್ ಆಗಿ ಕೊಡ್ತೀವಿ. ಅದ್ರ ಜೊತೆಗೆ 112, 112 ಅಂದ್ರೆ ಭಾರಿ ಇಂಪಾರ್ಟೆಂಟ್ ಇದು. ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಏನೇ ತೊಂದರೆ ಆದ್ರೂ 112ಗೆ ಮೊದಲು ಡೈಲ್ ಮಾಡಬೇಕು. 112 ಡೈಲ್ ಮಾಡಿಬಿಟ್ರೆ ಅದು 8ನ್ನು ಒತ್ತಿ ಅಂತ ಹೇಳುತ್ತೆ. ಅದು 8ನ್ನು ಒತ್ತಿ ಬಿಟ್ರೆ ಐತಲ್ಲ, ತಕ್ಷಣ ಐತಲ್ಲ ಅಲ್ಲಿದ್ದ ಐತಲ್ಲ ಸಂಪರ್ಕ, ನಿಮ್ಗೆ ಏನ್ ತೊಂದರೆ ಆಗಿದೆ ಏನು ಅಂತ ಹೇಳಿದ್ರೆ 5ರಿಂದ 10 ನಿಮಿಷಕ್ಕೆ ಆ GP fix ಮಾಡಿದ್ದಾರೆ. ಅದ್ರ ಪ್ರಕಾರ ಆ ಪೊಲೀಸ್ನವ್ರು ಬಂದ್ಬಿಟ್ಟು ನಿಮಗೆ ಸಂದರ್ಭಕ್ಕೆ ನಿಮಗೆ ಪರಿಹಾರ ಕೊಡಕ್ಕೆ ವ್ಯವಸ್ಥೆ ಮಾಡ್ತಾರೆ. ನೀವೆಲ್ಲೇ ಇರ್ಲಿ, ಇಲ್ಲೇ ಅಂತಲ್ಲ, ಯಾವುದೇ ಸಂದರ್ಭ ಇರ್ಲಿ, ಎಂತದೇ ತೊಂದರೆ ಇದ್ರು ನೀವು 112 ಫೋನ್ ಮಾಡ್ಬೇಕು. ನೀವು ಏಕಾಂಗಿದ್ರು ಅಷ್ಟೇ, ಎಲ್ಲಾದ್ರೂ ಸಮಸ್ಯೆ ನೀವು ಸೇರ್ಕೊಂಡಿದ್ರು ಅಷ್ಟೇ, 112 ಫೋನ್ ಮಾಡಿಬಿಟ್ರೆ ತಕ್ಷಣ ಐತಲ್ಲ ನಿಮಗೆ ಐತಲ್ಲ ಪರಿಹಾರ ಕೊಡ್ತಾರೆ ಅವರು. ಆದಷ್ಟು ಬೇಗ ನಿಮಗೆ ಏನ್ ಅನುಕೂಲ ಆಗ್ಬೇಕು ಅದನ್ನ ಮಾಡ್ತಾರೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ಬಿಟ್ರೆ, ನೀವು ಸಹ ಇಲ್ಲಿ ಏನಪ್ಪಾ ಅಂದ್ಬಿಟ್ರೆ, ಈಗ ಸಾಕಷ್ಟು ಮಕ್ಕಳೆಲ್ಲ ಫೋನ್ ಹಿಡ್ಕೊಂಡಿರ್ತಾರೆ. ಅದ್ರಾಗ ಏನ್ ಮಾಡ್ಬಿಡ್ತವೆ, ಯಾವ ಯಾವ ಆಪ್ಗಳು ಬರ್ತವೆ, ಅವನ್ನ ಮಕ್ಕಳೈತಲ್ಲ ಒತ್ತಿ ಬಿಡ್ತಾರೆ. ಅವನ್ ಒತ್ಬಿಟ್ಟಪ್ಪ ಅಂದ್ಬಿಟ್ರೆ ಆ ಲಿಂಕ್ ಏನೇನ್ ಆಗ್ಬಿಟ್ಟು ಸೈಬರ್ ಕ್ರೈಮ್ ಅಂತ ಹೇಳ್ತಾರೆ ಅದನ್ನ. ಅಂದ್ರೆ ತಾಂತ್ರಿಕವಾಗಿ ಐತಲ್ಲ ನಮ್ಮನ್ನ ಮತ್ತೆ ಐತಲ್ಲ ಬೇರೆ ಇರೋದ್ರಲ್ಲ ನಮ್ಮ ಮಾಹಿತಿನೆಲ್ಲ ಅವರು ಗೋಪ್ಯವಾಗಿ ತಗೊಂಡ್ಬಿಟ್ಟು ನಮಗೆ ಐತಲ್ಲ ತೊಂದರೆ ಕೊಡಕ್ ಪ್ರಯತ್ನ ಪಡ್ತಾರೆ. ಅದ್ರಿಂದ ಐತಲ್ಲ ಮಕ್ಕಳಿಗೆ ಐತಲ್ಲ ಇವೆಲ್ಲ ತಿಳುವಳಿಕೆ ಹೇಳ್ಬೇಕು ಮನೆಗೆ. ಅವನ್ನೆಲ್ಲ ಮಾಡಬಾರ್ದು, ಅವ್ರ ಫೋಟೋಗಳನ್ನ ಹಾಕ್ಬಾರ್ದು, ಯಾರಿಗೋ ಯಾರ ಕೈಯಾಗೋ ಸಿಕ್ಬಿಟ್ಟು ಅವು ತೊಂದರೆ ಆಗ್ತವೆ. ಹಿಂಗಾಗಿ ಯಾರು ಐತಲ್ಲ ಅದ್ರ ಬಗ್ಗೆ ಮೊದಲು ಮುತುವರ್ಜಿ ವಹಿಸ್ಬೇಕು. ಮಕ್ಕಳು ಸುಮ್ ಸುಮ್ನೆ ಏನೇನೋ ಓದುತ್ತಿರ್ತಾರೆ, ಆಡಾಕರ್ ಗೇಮ್ ಏನೋ ಓದುತ್ತಾ ಇರ್ತಾರೆ. ಕೆಲವ್ರು ಅದರಲ್ಲ ಏನೋ ಆಪ್ ಕಳ್ಸ್ಬಿಟ್ಟು ಅದರಿಂದ ದುಡ್ಡನ್ನೇ ದೋಚ್ಕೊಂಡ್ಬಿಡ್ತಾರೆ ಅವ್ರ ಅಕೌಂಟ್ ಇಂದ. ಇವನ್ನೆಲ್ಲ ಐತಲ್ಲ ಗಮನದಾಗ ಇಟ್ಕೊಂಡ್ಬಿಟ್ಟು ಈಗ ಮನೆ ಮನೆ ಪೊಲೀಸರು ಎಲ್ಲರಿಗೂ ಆ ವಿಚಾರಗಳು ತಿಳಿಲಿ ಅಂತೇಳಿ ಸದುದ್ದೇಶದಿಂದ ರಾಜ್ಯ ಸರ್ಕಾರದಿಂದ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇದನ್ನ ಮಾಡಿದ್ದಾರೆ, ಜಾರಿಗೆ ಮಾಡಿದಾರಮ್ಮ. ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಜ್ಞಾನ ಇರಬೇಕು. ನಿಮ್ಗೆ ಏನೇ ತೊಂದರೆ ಆದ್ರೂ ನಮ್ಮನ್ನ ಸಂಪರ್ಕಿಸ್ಬೇಕು ನೀವು. ನಿಮ್ದು ಏನಾದ್ರೂ ಇದ್ರೆ ಇಲ್ಲಿ ಏನಾದ್ರು ಕೆಲಸ ಪೊಲೀಸ್ ಸ್ಟೇಷನ್ ಕೆಲಸ ಇರ್ತೈತಿ, ನಮ್ ನಂಬರ್ ಇರ್ತೈತಿ, ನಮ್ಗೆ ಫೋನ್ ಮಾಡ್ಬಿಟ್ರೆ ನಾವು ತಕ್ಷಣ ಬಂದ್ಬಿಟ್ಟು ನಿಮಗೆ ಅಲ್ಲಿ ಪರಿಹಾರ ಮಾಡ್ತೀವಿ. ಎಕ್ಸಾಂಪಲ್ ಪಾಸ್ಪೋರ್ಟ್ ಏನಾದ್ರು ಮಾಡೋದಿರ್ತೈತಿ, ಅಲ್ಲಿ ಎಲ್ಲಿ ಹೋಗ್ಬೇಕು ಏನು ಎಂತು ಅಂತ ಇದೇನು ತಿಳ್ಕೊಳ್ಳೋದು ಬೇಡ. ನಮಗೆ ಒಂದು ಫೋನ್ ಮಾಡ್ಬಿಟ್ರೆ ಸಾಕು, ನಾವೇ ಕರೆಸ್ಬಿಟ್ಟು ನಿಮ್ ಪಾಸ್ಪೋರ್ಟ್ ಎಲ್ಲ ಮಾಡ್ಬಿಟ್ಟು ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ನಿಮ್ದು ಏನೇ ತೊಂದರೆ ಆದ್ರೂ ಮಕ್ಕಳ ಬಗ್ಗೆ, ಹೆಣ್ಣು ಮಕ್ಕಳ.